Welcome back my YouTube channel guys. ಇವತ್ತು ಸೋಮವಾರ. ನಿನ್ನೆ ಎಲ್ಲ ಬೆಟ್ಟಕ್ಕೆಲ್ಲ ಹೋಗಿ ಬಂದ್ವಿ. ಇವತ್ತು ಮನೆಗೆ ದೇವ್ರು ಕರ್ಕೊಂಬರೋಣ ಅಂತ. ಸೊ ಶ್ರಾವಣ ಅಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಸೊ ಮುಟ್ಟು ಮೈಲಿಗೆ ಆಗೋಕ್ಕಿಂತ ಮುಂಚೆ ಮನೆಗೆ ಶ್ರಾವಣ ಟೈಮಲ್ಲಿ ಕೆಲವೊಂದು ಟೈಮ್ ನಾವು ಕರ್ಕೊಂಡು ಬಂದು ಕಳಿಸ್ತೀವಿ. ಒಂದು ತುಂಬ ದಿವಸನೇ ಆಗೋಯಿತು, ಒಂದು 2 ವರ್ಷ ಆಗಿತ್ತು ಮನೆಗೆ ನಮ್ಮ ದೇವ್ರು ಕರ್ಕೊಂಡು ಬಂದು. ಸೊ ಇವತ್ತು ಕರ್ಕೊಂಬರೋಣ ಅಂತ. ಮನೆಗೆ ದೇವ್ರು ಕರ್ಕೊಂಡು ಬಂದಮೇಲೆ ದೇವ್ರಿಗೆ ಎಡೆ ಎಲ್ಲ ಮಾಡಬೇಕು, ನಾವೇ ಮಾಡ್ತೀವಿ. ಪೂಜೆ ಮಾತ್ರ ಅವರು ಪೂಜಾರಿ ಬಂದೆಲ್ಲ ಮಾಡಿಕೊಡ್ತಾರೆ, ಎಡೆ ಎಲ್ಲ ಅವರೇ ಮಾಡಿಕೊಡ್ತಾರೆ. ಸೊ ಗೈಸ್, ಇವತ್ತು ಒಬ್ಬಟ್ಟು ಮಾಡೋಣ ಅಂತ. ತುಂಬ ದಿವಸದ ಮೇಲೆ ದೇವ್ರಿಗೆ ಕರ್ಕೊಬರ್ತಿರೋದು. ಸೊ ಒಬ್ಬಟ್ಟು ಮಾಡಿ ಎಡೆ ಮಾಡೋಣ ಅಂತ. ಅದಕ್ಕೆ ಒಬ್ಬಟ್ಟು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಸ್, ಈಗ ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ, ಅಂದರೆ ನಮಗೆ 2 ಮನೆ ಅಲ್ವಾ, ಸೊ ಹಾಗಾಗಿ 2 ಮನೆಗೂ ಬೇಕು. ನೋಡಿ, ಈಗ ಬೇಳೆ, ಕಾಯಿ, ಬೆಲ್ಲ ಎಲ್ಲ ಹಾಕಿ ರೆಡಿ ಮಾಡಿ ಅದನ್ನು ಪನಗಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಏಲಕ್ಕಿ, ಒಣಶುಂಠಿ ಎಲ್ಲ ಹಾಕಾಗಿದೆ. ಇನ್ನೇನಿಲ್ಲ, ಜಸ್ಟ್ ಒಂದು 5 ಮಿನಿಟ್ಸು ಬಾಡಿಸಿದ ಮೇಲೆ ಇದನ್ನು ಹೂರಣ ಮಾಡೋದಷ್ಟೇ, ರುಬ್ಬೋದಷ್ಟೇ. ಹಾಗೆ ಈಗ ನೋಡಿ, ಈಗ ನೆಕ್ಸ್ಟ್ ಏನೇನು ಮಾಡ್ತೀನಿ ತೋರಿಸ್ತಾ ಹೋಗ್ತೀನಿ. ಇದು ಇದ್ರ ನೀರು, ಒಬ್ಬಟ್ಟಂದು ನೀರು. ಹಾಗೆ ಸ್ವಲ್ಪ ಬೇಳೆನ ಎತ್ತಿಟ್ಕೊಂಡಿದ್ದೀನಿ. ಮರ್ತುಬಿಟ್ಟು ಹಾಕ್ಬಿಟ್ಟಿದ್ದೆ ಬೆಲ್ಲ ಎಲ್ಲ. ಸೊ ಖಾರ ರುಬ್ಬೋದಕ್ಕೆ ಒಂದಿಷ್ಟು ಬೇಳೆ ಅದರಲ್ಲೇ ಒಂದು ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ, ನಾನು ಮರ್ತುಬಿಟ್ಟು ಹಾಕ್ಬಿಟ್ಟಿದ್ದೆ. ಓಕೆ ಗೈಸ್, ಈಗ ಮುಂದೆ ಏನೇನು ಮಾಡ್ತೀನಿ ಅಂತ ಎಲ್ಲ ತೋರಿಸ್ತೀನಿ. ಮನೆ ಎಲ್ಲ ರಂಪ ಆಗುತ್ತೆ ಇವಾಗ, ಎಲ್ಲ ಅಡುಗೆ ಮಾಡಬೇಕಲ್ಲ, ಸೊ ಹಾಗಾಗಿ. ಹಾಗೆ ದೇವ್ರಿಗೆ ಹೂವನ್ನು ತಂದು ಇಟ್ಟಿದ್ದಾರೆ ನಮ್ಮ ಅತ್ತೆ. ಇನ್ನು ಅದನ್ನೆಲ್ಲ ಸ್ವಲ್ಪ ಮಳೆ ಬಂದಿತ್ತಲ್ಲ ರಾತ್ರಿ, ಹಾಗಾಗಿ ಹೂವದಲ್ಲಿ ನೀರಿದೆ, ಸ್ವಲ್ಪ ಡ್ರೈ ಆಗಲಿ ಅಂತ. ಗೈಸ್, ಇವತ್ತೆಲ್ಲ ಪೂರ್ತಿ ಮನೆನ ಖಾಲಿ ಮಾಡಿ ಸೋಫಾ ಸೆಟ್ನ ಈ ಕಡೆ ಶಿಫ್ಟ್ ಮಾಡಿದ್ದೀನಿ. ಯಾಕಂದರೆ ದೇವ್ರನ್ನ ಆ ಸೈಡ್ ಕೂರಿಸ್ತೀವಲ್ಲ, ಪೂರ್ವಕ್ಕೆ ಕೂರಿಸ್ಬೇಕು. ಸೊ ಪೂರ್ವದ ಮುಖ ಮಾಡಿ, ಸೊ ಹಾಗಾಗಿ ಅಲ್ಲಿ ಕಿಬಿ ನೆಟ್, TB net ಹತ್ರ ಖಾಲಿ ಅಂದರೆ ಫುಲ್ಲು ಕ್ಲಿಯರ್ ಮಾಡಿ ಎಲ್ಲ ಒರೆಸ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಈ ಸೈಡು ಸೋಫಾ ಸೆಟ್ಟು ದೇವ್ರು ಬಂದು ಹೋದ್ಮೇಲೆ ಸೋಫಾ ಸೆಟ್ ಅಲ್ಲಿ ಶಿಫ್ಟ್ ಆಗುತ್ತೆ. ಓಕೆ ಗೈಸ್, ಇನ್ನು ಮುಂದೆ ಏನೇನು ಮಾಡ್ತೀನಿ ಅಂತ ಎಲ್ಲನೂ ತೋರಿಸ್ತೀನಿ. ಪಟ ಪಟ ಅಂತ ಮಾಡಬೇಕು. ಮನೇಲಿ ದೇವ್ರ ಪೂಜೆ ಆಯಿತು. ಮನೆಗೆ ದೇವ್ರಿಗೆ ಅಂತ ಬಾಳೆಹಣ್ಣು, ದೀಪ ಕಂಬ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಮನೇಲಿ ಫಸ್ಟು ದೇವ್ರ ಪೂಜೆ ಮಾಡಿ ನಂತರ ಬೇರೆ ಕೆಲಸ. ಓಕೆ ಗೈಸ್, ಬನ್ನಿ ಬೇರೆ ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ಎಲ್ಲ ಎಲ್ಲ ಒಬ್ಬಳೇ ಮಾಡೋದ್ರಿಂದ ತುಂಬ ಕೆಲಸ ಹಿಡಿಯುತ್ತೆ, ತುಂಬ ಸಮಯ ಹಿಡಿಯುತ್ತೆ. ಸಂಜೆ ಊಟಕ್ಕೆ ನಾನು ಈಗಲಿಂದನೇ ತಯಾರಿ ಮಾಡ್ತಿದ್ದೀನಿ, ಯಾಕಂದರೆ ಒಬ್ಬಳೇ ಮಾಡಬೇಕಲ್ಲ, ಸೊ ತುಂಬ ಸಮಯ ಆಗುತ್ತೆ. ಅದಕ್ಕೋಸ್ಕರ ಎಡೆ ಮಾಡೋದಲ್ವ, ಸೊ ಎಲ್ಲರೂ ಬಂದು ಕೈ ಹಾಕಿದ್ರೆ ಚೆನ್ನಾಗಿರಲ್ಲ. ಹಾಗೆ ಮತ್ತು ಅದು ಮಡೀಲೇ ಮಾಡಬೇಕು. ಸೊ ಹಾಗಾಗಿ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ, ಯಾರನ್ನೂ ಕರಿತಿಲ್ಲ. ಸಂಜೆ ಊಟಕ್ಕೆ ಎಲ್ಲ ಅಡುಗೆ ಆದಮೇಲೆ, ಎಡೆ ಎಲ್ಲ ಆದಮೇಲೆ ಆಮೇಲೆ ಕರಿತೀನಿ. ಓಕೆ ಗೈಸ್, ಬನ್ನಿ, ಮುಂದೆ ಕೆಲಸ ಇದೆ, ಮಾಡ್ತಾ ಮಾಡ್ತಾ ವಿಡಿಯೋ ಮಾಡ್ತಾ ಹೋಗ್ತೀನಿ.
ಫ್ರೆಂಡ್ಸ್, ಇಷ್ಟು ತಯಾರಿ ಮಾಡ್ಕೊಂಡಿದ್ದೀನಿ. ಈಗ ಒಬ್ಬಟ್ಟಿನ ಹೂರಣ, ಮೈದಾ ಎಲ್ಲ ಕಲಸಿಟ್ಕೊಂಡಿದ್ದೀನಿ. ಸೊ ನಾನು ಫಸ್ಟು ಇದು ರೆಡಿ ಮಾಡಿಟ್ಟು ಬೇರೆ ಎಲ್ಲ ಕೆಲಸನೂ ಮಾಡ್ಕೊತೀನಿ. ರೈಸು, ಸಾಂಬಾರು ಬೇರೆಲ್ಲ ಮಾಡ್ಕೊಂಡು ಆಮೇಲೆ ತೊಟ್ಟೋದಕ್ಕೆ ಈಸಿ ಆಗುತ್ತೆ ಅಂತ. ಇವಾಗ ಸಾಂಬಾರು ಕೂಡ ಆಗಿದೆ. ಇನ್ನು ರೈಸ್ ಮಾಡಬೇಕು. ರೈಸ್ನ ಸ್ವಲ್ಪ ಲೇಟಾಗಿ ಮಾಡ್ಕೊತೀನಿ, ಯಾಕಂದ್ರೆ ಸುಮ್ಮನೆ ಮಾಡಿಟ್ರೆ ಹಾರಾಗೋಗುತ್ತೆ ಅಂತ.
ಆದ್ಮೇಲೆ ಕೊಡ್ತೇವೆ.
ಆಗ ನಮ್ಮ ಅತ್ತೆ ಹೂವು ಕಟ್ತಾಯಿದ್ರು, ದೇವ್ರಿಗೆ ಹೂವು ಬೇಕಲ್ಲ, ಸೊ ಹಾಗಾಗಿ ಹೂವು ಕಟ್ತಾಯಿದ್ರು.
ಹಾಂ
ನಾನು ಕೂಡ ಎಲ್ಲ ಬೇರೆ ಕೆಲಸಗಳೆಲ್ಲ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಎಲ್ಲ ಕೆಲಸನೂ ಮುಗೀತು. ಆಗ ನಮ್ಮಮ್ಮನ, ನಮ್ಮ ಅತ್ತೆನ ಒಬ್ಬಟ್ಟನ್ನ ತೊಟ್ಟೋದಕ್ಕೆ ಅಂದರೆ ಉಂಡೆ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದೆ. ಜಾಸ್ತಿ ಅಲ್ವಾ, ಸ್ವಲ್ಪ ಬೇಗನೆ ಅಂದರೆ ತುಂಬ ಸಮಯ ಹಿಡಿಯುತ್ತಲ್ವ ಒಬ್ಬಟ್ಟು ಮಾಡೋದು, ಹಾಗಾಗಿ ಎಲ್ಲ ಉಂಡೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಬೇರೆ ಕೆಲಸ ದೇವ್ರನ್ನ ಕರ್ಕೊಂಬರ್ಬೇಕಾದ್ರೆ ಆರತಿ ಮಾಡೋದು ಇದೆಲ್ಲ ಇರುತ್ತಲ್ವ, ಅದೆಲ್ಲ ರೆಡಿ ಮಾಡಿ ಇಡ್ತಾಯಿದ್ದೆ. ಮತ್ತು ಹೂವು ಎಲ್ಲ ಕಟ್ಟಿ ಒಂದು ಕಡೆಗೆ ಇಟ್ಟಿದ್ದಾರೆ. ಈಗಂತೂ ಹೂವು ರೇಟು ತುಂಬಾ ಆಗೋಗ್ಬಿಟ್ಟಿದೆ, ದುಬಾರಿ ದುಬಾರಿ. ಮಾರು 100, ಸೇವಂತಿಗೆ ಹೂವು ಮಾರು 100 ರೂಪಾಯಿ ಆಗಿದೆ. ಚಿಕ್ಕ ಹಾರ ಕೇಳಲಿ, ಒಂದು ಚಿಕ್ಕ ಚಿಕ್ಕದು 100 ರೂಪಾಯಿ ಅಂತ ಹೇಳ್ತಾರೆ. ಸೊ ಗೈಸ್, ಈ ಸತಿ ಮಳೆ ಹೆಚ್ಚಾಗಿರೋದ್ರಿಂದ ಹೂವು ಎಲ್ಲ ಹೋಗಿದೆ ಹಾಳಾಗಿ. ಸೊ ಹಾಗಾಗಿ ರೈತರಿಗೆ ಬೆಲೆಲೇ ಸ್ವಲ್ಪ ಕೂಡ್ಕೊಬೇಕು. ಗಿಡಗಳು ಅವರು ಬೆಳೆ ಎಲ್ಲ ನಾಶ ಆಗೋಗಿರುತ್ತೆ, ಬಟ್ ಹೂವು ಇರೋ ಹೂವಲ್ಲಿ ಅವ್ರಿಗೂ ರೇಟು ಕೂಡ್ಕೋಬೇಕು. ಇವಾಗ ಒಬ್ಬಟ್ಟು ಮಾಡ್ತಾಯಿದ್ದೀನಿ ನೋಡಿ. ನಾವು ತುಂಬ ಜನಕ್ಕೆ ಮಾಡಬೇಕು, ಹಾಗಾಗಿ ಬೇಗ ಅಂದರೆ 4 ಗಂಟೆಯಿಂದಲೇ ಶುರು ಮಾಡ್ಕೊಂಡ್ವಿ ಒಬ್ಬಟ್ಟು ತೊಟ್ಟಕ್ಕೆ. ತುಂಬ ಅಲ್ವಾ, ಸುಮಾರು ನಾನು 1-1.5 ಕೆ ಜಿಯಷ್ಟು ಬೇಳೆನ ಬೇಯಿಸಿಟ್ಟಿದ್ದೆ. ಕಾಯಿ ರಸ ಅಂತ ಮಾಡ್ತೀವಿ ನಮ್ಮ ಸೈಡು, ಅಂದರೆ ಕಾಯಿ ಕಡಲೆ ಬೆಲ್ಲ ಹಾಕಿ ರುಬ್ತೀವಿ. ಸಾಂಬಾರು ರೆಡಿಯಾಗಿದೆ. ಇನ್ನೊಂದು ಕಡೆ ಹೆಸರು ಬೇಳೆನ ನೆನೆಸಿಟ್ಟಿದ್ದೀನಿ, ಕೋಸ್ಮರಿ ಅಂದರೆ ಪಲಾರಕ್ಕೆ. ಇನ್ನೊಂದು ಸೈಡು ಕಾಯಿ ತುರಿ, ಸೌತೆಕಾಯಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಟಿದ್ದೀನಿ.
ಫ್ರೆಂಡ್ಸ್, ಒಬ್ಬಟ್ಟಾಯಿತು, ರೆಡಿ ಆಯಿತು.
ಅವರು
ಇನ್ನೂ ಇಷ್ಟು ಮೈದಾ ಹೂರ್ಣ ಎಲ್ಲ ಇಷ್ಟಿದೆ. ಸೊ ಒಂದು ಸ್ವಲ್ಪ ತೊಟ್ಟಿ ಬಾಕಿದ್ದನ್ನು ಇಟ್ಟಿರ್ತೀನಿ, ಬೇಕು ಅಂತ ಕೊಟ್ಕೊಬೋದು. ಗೈಸ್, ಇವಾಗ ರೈಸು ಮತ್ತು ಹಪ್ಪಳ ಎಲ್ಲ ಹಾಕಬೇಕು, ಕೋಸ್ಮರಿನ ಮಿಕ್ಸ್ ಮಾಡಬೇಕು. ಸೊ ಬೇಳೆಲ್ಲ ನೆನೆಸಿಟ್ಟಿದ್ದೀನಿ. ಇಲ್ಲಿ ಸೌತೆಕಾಯಿ ಎಲ್ಲ ಹೆಚ್ಚಿಟ್ಟಿದ್ದೀನಿ, ಕಾಯಿ ಎಲ್ಲ. ಸೊ ಮಿಕ್ಸ್ ಆದಮೇಲೆ ತೋರಿಸ್ತೀನಿ ಎಲ್ಲ.
ಮತ್ತೊಂದಿಷ್ಟು ನಾವು ಒಬ್ಬಟ್ಟು ತೊಟ್ಟಿಟ್ಟಿದ್ವಿ, ಯಾಕಂದರೆ ಜನ ಜಾಸ್ತಿ ಆದರೆ ಸಡನ್ನಾಗಿ ತೊಟ್ಕೊಳಕ್ಕಾಗಲ್ಲ ಅಂತ. ನಮ್ಮ ಅತ್ತೆ ತೊಟ್ಕೊಟ್ಟಂಗೆ ನಾನು ಬೇಯಿಸ್ತಾ ಇದ್ದೆ. ಅಂದರೆ ನಮ್ಮ ಸ್ವಲ್ಪ ಇಟ್ಬಿಟ್ಟು ಬಾಕಿದೆಲ್ಲ ತೊಟ್ಟೋಣ, ಜನ ಬರ್ತಾರೆ ದೇವ್ರ ಜೊತೆ ಎಲ್ಲ ಅಂತೇಳಂದರು. ಸೊ ದೇವ್ರನ್ನ ಕರ್ಕೊಂಬಂದು ಗದ್ಗೆ ಮಾಡಿದ್ದಾರೆ. ಇನ್ನು ಹೂವು ಎಲ್ಲ ಮುಡಿಸ್ಬೇಕು. ಅವ್ರು ಬಂದು ಎಲ್ಲ ಮಾಡ್ಕೊತಾರೆ ಪೂಜಾರು, ನಾವೇನು ಇದು ಮಾಡಲ್ಲ, ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀವಿ, ಅವ್ರು ಬಂದು ಎಲ್ಲ ರೆಡಿ ಮಾಡ್ಕೊತಾರೆ.
ಗೈಸ್, ನಾನು ಕೂಡ ದೀಪ ಹಚ್ಚಿಡ್ತಾ ಇದ್ದೆ. ಮನೆಗೆ ಬಂದಮೇಲೆ ಮೊದಲು ನಾವು ದೀಪ ಹಚ್ಚಿಡ್ತೀವಿ, ಆಮೇಲೆ ಅವ್ರು ಬಂದು ಎಲ್ಲ ಹೂವು ಎಲ್ಲ ಅಲಂಕಾರ ಮಾಡಿ ದೇವ್ರಿಗೆ ಆಮೇಲೆ ಎಡೆ ಮಾಡ್ತಾರೆ. ನಾವು ಏನು ಮಾಡಿಟ್ಟಿರ್ತೀವಿ ಅದನ್ನು.
ಒಂದ್ಸತಿ ಔಷಧಿ ಔಷಧಿ ಅಂಗಡಿ ಹೋದ್ರೆ 4 ಲಕ್ಷ 5 ಲಕ್ಷ ರೂಪಾಯಿ ಬೇಕಾ?
ಈಗ ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ ನೋಡಿ.
ಒಂದ್ ದಿವಸಕ್ಕೆ
ಹೂವು ದೇವರಿಗೆ ತುಂಬ ಬೇಕಿತ್ತು, ಬಟ್ ಈ ಸಲ ತುಂಬ ದುಬಾರಿ ಆಗಿರೋದ್ರಿಂದ ಸ್ವಲ್ಪನೇ ತಂದಿದ್ದರು.
ಒಂದು ಒಂದು ಒಂದ್ಸತಿ ಸುಮ್ಮನೆ ಹಿಂಗೆ ನಾರ್ಮಲ್ ಆಗಿ ಹಿಂಗೆ ಆರ್ಸ್ಕೊ ಬರ್ತೀನಿ ನೀನು.
ಆದರೂ ತಂದಿದ್ದರು. ಅಂದರೆ ದೇವ್ರಿಗೆ ಇನ್ನೂ ಚೆನ್ನಾಗಿ ಅಲಂಕಾರ ಮಾಡ್ಬೋದು ಅಂದರೆ ತುಂಬ ಹೂವು ಬೇಕು, ಚೆನ್ನಾಗಿ ಕಾಣಿಸುತ್ತೆ ದೇವರು. ಈಗ ಇರೋದ್ರಲ್ಲಿ ಹೂವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ನೋಡಿ. ಎಸ್ ನೋಡಿ, ಇವಾಗ ಪೂರ್ತಿ ಅಲಂಕಾರ ಇರೋದ್ರಲ್ಲಿ ಹೂವಲ್ಲೇ ಅಲಂಕಾರ ಮಾಡಿದ್ದಾರೆ. ಅಡ್ಜಸ್ಟ್ ಮಾಡಿ ಅದರಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಬೇವಿನ ಸೊಪ್ಪನ್ನು ತುಂಬ ಬಳಸ್ತಾರೆ. ಈಗ ಪೂಜೆ ಎಲ್ಲ ಆಯಿತು, ಹಾಗೆ ಊಟ ಮಾಡ್ತಾಯಿದ್ರು. ನಮಗೆ ಹೊರಗಡೆ ಹೋಗಿ ಊಟ ಮಾಡೋದಕ್ಕೆ ತುಂಬ ಮಳೆ ಬರ್ತಿತ್ತು. ನಮ್ಮ ಮನೆ ಮುಂದೆ, ನಮ್ಮ ಮನೆ ಇದ್ರ ಹತ್ರನೇ ಜಾಗ ಇತ್ತು, ಬಟ್ ತುಂಬ ಮಳೆ ಬರ್ತಿರೋದ್ರಿಂದ ನಾವು ಒಳಗಡೆನೇ ಊಟ ಮಾಡಿದ್ವಿ. ಹಾಗೆ ಆಮೇಲೆ ಎಲ್ಲ ಆದಮೇಲೆ ಮನೆಯೆಲ್ಲ ತೊಳೆದು ಮಲಗಿದ್ರಾಯಿತು ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್, ಇವತ್ತು ಮಂಗಳವಾರ. ಆ ದೇವ್ರನ್ನ ಮನೆಗೆ ಅವ್ರ ದೇವಸ್ಥಾನಕ್ಕೆ ಕಳಿಸ್ಬೇಕು. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಫ್ರೆಶಪ್ ಆಗಿ ಮನೆಯೆಲ್ಲ ತೊಳೆದು ಫಲಾರಕ್ಕೆ ರೆಡಿ ಮಾಡಿದ್ದೀನಿ. ಫಲಾರಕ್ಕೆ ಇವತ್ತು ಅವಲಕ್ಕಿ ಮಾಡೋಣ ಅಂತ, ಸ್ವೀಟ್ ಅವಲಕ್ಕಿ ಬರುತ್ತಲ್ಲ ಅದನ್ನು ಮಾಡೋಣ ಅಂತ. ನಾವು ಯಾವಾಗಲಾದರೂ ಅಷ್ಟೇ ದೇವರ ಮನೆ ಕರ್ಕೊಂಡು ಬಂದು ಕಳಿಸ್ಬೇಕಾದ್ರೆ ಏನಾದರೂ ಫಲಾರ ಮಾಡೇ ಕಳಿಸೋದು. 4 ಜನಕ್ಕೆ ಹೊರಗಡೆ ಇರುತ್ತಾರಲ್ಲ ಅವ್ರಿಗೆ ಕೊಟ್ಬಿಟ್ಟು ದೇವ್ರಿಗೆ ಎಡೆ ಮಾಡಿ ನಂತರ ಆಮೇಲೆ ಕೊಡೋದು. ಸೊ ಗೈಸ್, ಇವತ್ತು ಮನೆಗೆ ದೇವಸ್ಥಾನಕ್ಕೆ ಕಳಿಸ್ತೀವಿ ದೇವ್ರನ್ನ. ಒನ್ ಡೇ ಅಷ್ಟೇ ಇಟ್ಕೊಂಡಿರೋದು. ಮನೆಗೆ ಕಡಲೆಕಾಯಿ ಎಲ್ಲ ಕಟ್ಟಿಸ್ಕೊಬೇಕು. ಸೊ ಹಳ್ಳಿ ಸೈಡ್ ನೋಡಿರ್ತೀರ, ಸಾಮಾನ್ಯವಾಗಿ ಮೇಯ್ನ್ ಡೋರಲ್ಲೇ ಇರುತ್ತೆ ಕಡಲೆಕಾಯಿ ಅಂತ ಕಟ್ಟಿಸ್ಕೊತೀವಿ. ಅಂದರೆ ಮನೆಗೆ ಏನೋ ಕೆಟ್ಟದಾಗಬಾರ್ದು, ಏನಾದ್ರು ತೊಂದರೆ ಆಗುತ್ತೆ ಆ ಥರ ಏನಾದ್ರು ಮುನ್ಸೂಚನೆ ಅಂತ. ಸೊ ಒಳ್ಳೇದಾಗಬೇಕು ಅಂತ ಮೇನ್ ತಲೆ ಬಾಗಿಲಲ್ಲೇ ಕಟ್ಟಿರ್ತೀವಿ, ಮೇನ್ ಡೋರಲ್ಲಿ. ಸೊ ಅದನ್ನು ಕಟ್ಸಿದ ನಂತರ ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ದೇವ್ರನ್ನ ಕಳಿಸ್ತೀವಿ.
ಇವಾಗ ಬೆಳಗಿನ ಪೂಜೆಗೂ ಎಲ್ಲ ಹೂವು ಎಲ್ಲ ತಂದಿಟ್ಟಿದ್ದೀವಿ. ಹಾಗೆ ಅವಲಕ್ಕಿ ಮಾಡೋಣ ಅಂತ ರೆಡಿ ಮಾಡಿಟ್ಟಿದ್ದೆ. ಅಷ್ಟೊತ್ತಿಗೆ ಅವರು ಪೂಜೆಗೆ ಬರ್ತೀವಿ ಅಂದ್ರಲ್ಲ, ಫ್ರೆಶ್ ಅಪ್ ಆಗೋಣ ಅಂತ ಹೋದೆ. ನಾನು ಬೆಳಗ್ಗೆ ಎದ್ದು ಮುಖ ತೊಳೆದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಬಿಟ್ಟಿದ್ದೆ. ಈಗ ಪೂಜೆ ಬರೋದ್ರೊಳಗಡೆ ನಾನು ಸ್ನಾನ ಮಾಡ್ಕೊಂಬರೋಣ ಅಂತ ಹೋದೆ. ಗೈಸ್ ನೋಡಿ, ಎಷ್ಟು ಚೆನ್ನಾಗಿ ಹೂವು ಸ್ವಲ್ಪನೂ ಬಾಡಿಲ್ಲ, ರಾತ್ರಿ ಮುಡ್ಸಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮನೆಗೆ ದೇವ್ರು ಕರ್ಕೊಬಂದರೆ ಅಥವಾ ನಾವು ದೇವಸ್ಥಾನಕ್ಕೆ ಹೋಗಿ ಬಂದರೆ ಮನೇಲಿ ಅಥವಾ ಮನಸ್ಸಲ್ಲಿ ಏನೋ ಒಂಥರ ನೆಮ್ಮದಿ ಫೀಲು, ಎಲ್ಲ ಬಗೆಹರ್ದೇ ಹೋಯ್ತೇನೋ ನಮ್ಮ ಸಮಸ್ಯೆ ಎಲ್ಲ, ಆಮೇಲೆ ಕಷ್ಟಕ್ಕೆ ಪರಿಹಾರ ಸಿಕ್ಕೇ ಬಿಡ್ತೇನೋ ಅನ್ನೋ ಒಂಥರ ನೆಮ್ಮದಿ ಫೀಲು. ನಿಜವಾಗ್ಲೂ ಬೇರೆ ಎಲ್ಲೋದ್ರೂ ಈ ಥರ ಫೀಲ್ ಸಿಗಲ್ಲ ನನಗಂತೂ. ನಾನು ಪರ್ಸ್ನಲ್ಲಾಗಿ ಹೇಳ್ಕೊಂತಿರೋದು, ನನಗೊಂಥರ ಸಖತ್ತು ಮನಸ್ಸಲ್ಲಿ ನಿರಾಳ ಆಗ್ಬಿಡುತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದರೆ, ಮನೆಗೆ ದೇವ್ರು ಬಂದರೆ. ನಾನು ತುಂಬ ಅಂದರೆ ಮೂಢನಂಬಿಕೆ ನಂಬಲ್ಲ, ಆದರೆ ಬಟ್ ದೇವ್ರನ್ನ ತುಂಬ ನಂಬ್ತೀನಿ, ಮೂಢನಂಬಿಕೆ ನಂಬಲ್ಲ. ಸೊ ನನಗಂತೂ ಸಖತ್ತು ಇಷ್ಟ ಈ ದೇವ್ರಂದರೆ.
ನಾನು ಏನೇ ಆದರೂ ಮನಸ್ಸಲ್ಲಿ ಹೇಳ್ಕೊಬೇಕು ಅಂದರೆ ನಮ್ಮ ಮನೆ ಪಕ್ಕದಲ್ಲೇ ಇರೋದ್ರಿಂದ ತಕ್ಷಣ ಹೋಗ್ಬಿಟ್ಟು 5 ನಿಮಿಷ ನನ್ನ ಮನೆಯಿಂದ ಅಲ್ಲಿಗೆ ದೇವಸ್ಥಾನಕ್ಕೆ. ಸೊ ನಾನು ಏನಿದ್ರೂ ಈ ದೇವ್ರ ಹತ್ರನೇ ಹೋಗಿ ಶೇರ್ ಮಾಡ್ಕೊಳೋದು ಜಾಸ್ತಿ. ನನ್ನ ಮನಸ್ಸಲ್ಲಿದ್ದದನ್ನು ಎಲ್ಲ ಅಲ್ಲಿ ಹೇಳ್ಕೊಂಬಿಡ್ತೀನಿ. ನನಗೊಂಥರ ಆಗ ಸಮಾಧಾನ ಆಗುತ್ತೆ, ನಾನು ಯಾರ ಹತ್ರನೂ ಹೇಳ್ಕೊಂಡೇನೋ ಅಂತ ಅನಿಸುತ್ತೆ. ಹಾಗೆ ದೇವ್ರ ಪೂಜೆಗೆ ಮಡ್ಲಕ್ಕಿಗೂ ಇಟ್ಟಿದ್ದೀವಿ. ಮನೆಗೆ ಬಂದಿರೋದಲ್ವ, ಮಂಗಳವಾರ ಬೇರೆ ಕಳಿಸ್ತಾ ಇದ್ದೀವಿ. ಸೊ ಹಾಗಾಗಿ ಮಡ್ಲಕ್ಕಿ ಕೊಟ್ಟು ಕಳಿಸ್ಬೇಕು ಅಂತ ಯಾವಾಗ ಬಂದ್ರೂ ಮಡ್ಲಕ್ಕಿ ಕೊಡ್ತೀವಿ, ಹಾಗೆ ಕಳಿಸಲ್ಲ ಹೆಣ್ಣು ದೇವ್ರಿಗೆ. ಗೈಸ್, ನಾನೀಗ ಸ್ನಾನ ಎಲ್ಲ ಮಾಡಿ ಬಂದೆ. ಪೂಜೆ ಆದ ನಂತರ ಬೇರೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಶ್ರಾವಣ ಬಂತು ಅಂದರೆ ದೇವರು ಜಾಸ್ತಿ ದೇವಸ್ಥಾನದಲ್ಲಿ ಇರೋದೇ ಇಲ್ಲ, ಅವ್ರವ್ರ ಮನೆಗೆ ಕರ್ಕೊಂಡು ಹೋಗ್ತಾನೆ ಇರ್ತಾರೆ. ಗ್ರಾಮ ದೇವತೆ ಆಗಿರೋದ್ರಿಂದ ಶ್ರಾವಣಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಮನೆಗೆ ಕರ್ಕೊಂಡೋಗಿ ಪೂಜೆ ಹಾಕಿಸ್ಕೊಂಡು ಅವರು ಕಡಲೆಕಾಯಿ ಅಂತ ನಾವು ಮನೇಲಿ ಹಳ್ಳಿ ಸೈಡ್ ಕಟ್ಟಿಸ್ಕೊಂತೀವಿ, ಮೇನ್ ಡೋರಲ್ಲೇ ಇರುತ್ತೆ. ಸೊ ಗೈಸ್, ಅದನ್ನೆಲ್ಲ ಅಂದರೆ ಭಿನ್ನ ಆಗಿರುತ್ತೆ ಕೆಲವೊಂದು ಮನೇಲಿ, ಅದನ್ನು ಚೇಂಜ್ ಮಾಡಿಸ್ಕೊಂಡು ಮತ್ತೆ ಹೊಸ್ದಾಗಿ ಕಟ್ಟಿಸ್ಕೊಂಡು ಏನೋ ಮನೆಗೆ ಒಂಥರ ಪಾಸಿಟಿವ್ ವೈಬ್ಸ್ ಒಳ್ಳೇದಾಗುತ್ತೆ. ಇನ್ನು ಮುಂದಾದರೂ ಕೆಟ್ಟದಾಗ್ತಾಯಿದ್ರೆ ಇನ್ನು ಮುಂದಾದರೂ ಒಳ್ಳೇದಾಗುತ್ತೆ ಅನ್ನೋ ಆಸೆ ಮೇಲೆ ಕರ್ಕೊಂಡು ಬಂದು ಪೂಜೆ ಮಾಡಿಸಿ ಕಳಿಸ್ತೀವಿ. ಈಗ ನಮ್ಮದು ಕೂಡ ಗೈಸ್ ನೋಡಿ ಪೂಜೆ ಇನ್ನೇನು ಬರ್ತಾರೆ, ಶುರು ಆಗುತ್ತೆ. ಮನೆಗೆ ಕಡಲೆಕಾಯಿ ಅಂತ ಹೇಳಿದ್ನಲ್ಲ, ಈಗೆಲ್ಲ ತಂದು ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಈಶನ್ ಮೂಲೆಕಾಯೇ ಬೇಕು ಇದಕ್ಕೆ ಪೂಜೆ ಮಾಡಿ ಮನೆ ಮೇನ್ ಡೋರಿಗೆ ಕಟ್ಟೋಂಥ ಕಡಲೆಕಾಯಿಗೆ. ಸೊ ಹಾಗಾಗಿ ತಂದು ಎಲ್ಲದನ್ನು ಕೂಡ ಅದಕ್ಕೆ ಏನೇನು ಬೇಕು, ಏನೇನು ಸಾಮಗ್ರಿಗಳು ಹಾಕಬೇಕು ಅದನ್ನೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ಇದೆಲ್ಲ ರೆಡಿ ಮಾಡಿದ ನಂತರ ಅದನ್ನಿಟ್ಟು ಪೂಜೆ ಮಾಡಿ ಆಮೇಲೆ ಎಲ್ಲಿ ಕಟ್ಟಬೇಕು, ಯಾವ ದಿಕ್ಕಿಗೆ ಕಟ್ಟಬೇಕು, ಹಾಗೆ ಯಾವ ಸಮಯದಲ್ಲಿ ಕಟ್ಟಬೇಕು ಅಂತ ಎಲ್ಲ ಕೇಳ್ತಿದ್ದಾರೆ ನೋಡಿ. ನಮ್ಮ ಸೈಡಲ್ಲಿ ಹೆಂಗೆ ಬೇಕು ಹಂಗೆ ಕಟ್ಟಲ್ಲ, ದೇವ್ರನ್ನ ಎತ್ಬಿಟ್ಟು ಎಷ್ಟು ಗಂಟೆಗೆ ಕಟ್ಟಬೇಕು, ಆಮೇಲೆ ಯಾವಾಗ ಕಟ್ಟಬೇಕು ಎಲ್ಲ ಕೇಳ್ತಾರೆ. ಸೊ ದೇವರು ಹೇಳ್ತಾ ಇತ್ತು, ಇವತ್ತು ಸಂಜೆ 7 ಗಂಟೆಗೆ, ಮಂಗಳವಾರ ಅಲ್ವಾ, ಹಾಗೆ ತುಂಬ ಒಳ್ಳೆ ದಿವಸ, ಸಂಜೆ 7 ಗಂಟೆಗೆ ಕಟ್ಟಬೇಕು ಅಂತ ಹೇಳ್ತಾ ಇತ್ತು. ನಮ್ಮ ಹಳ್ಳೀಲಿ ಇವರೊಂಥರ ಶಕ್ತಿ, ನಮಗೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಇವ್ರ ಹತ್ರನೇ ಹೋಗಿ ಕೇಳೋದು. ಸೊ ಗೈಸ್, ಇದ್ರದ್ದು ಪೂರ್ತಿ ವಿಡಿಯೋನ ನಾನು ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಲೆಂತಿಯಾಗಿ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದು ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. Thank you.